ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಹಳ್ಯಾಳ ಗ್ರಾಮದ ಸರ್ಕಾರಿ ಪ್ರೌಢಶಾಲೆ ಹಳ್ಯಾಳದಲ್ಲಿ ದಿನಾಂಕ ಹನ್ನೆರಡು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಶಾಲೆಯಲ್ಲಿ ಶಾಲೆಯ ಹಳೆಯ ವಿದ್ಯಾರ್ಥಿಗಳು ಮೌನೇಶ್ ಪತ್ತಾರ್ ಅವರು ಶಾಲೆಗೆ ಸುಮಾರು ಐವತ್ತು ಸಾವಿರ ರೂಪಾಯಿ ಬೆಲೆ ಬಾಳುವ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಕೊಡಮಾಡಿದ್ದಾರೆ. ಈ ಪ್ರಯುಕ್ತ ಅವರಿಗೆ ಶಾಲೆ ಹಾಗೂ ಸಮಸ್ತ ಊರಿನ ಪರವಾಗಿ ಗೌರವಪೂರ್ವಕ ಸನ್ಮಾನ ಕಾರ್ಯಕ್ರಮ ನಡೆಯಿತು. ಎಸ್ಡಿಎಂಸಿ ಅಧ್ಯಕ್ಷರಾದ ದೀಪಕ್ ಮುರುಗುಂಡಿ ಹಾಗೂ ಎಸ್ಡಿಎಂಸಿ ಸದಸ್ಯರಾದ ಸಂಜು ಮೆಂಡಿಗೇರಿ, ಶಾಲೆಯ ಮುಖ್ಯೋಪಾಧ್ಯಾಯರಾದ ಮಂಜುನಾಥ್ ಹತ್ತಿ ಹಾಗೂ ಸಿಬ್ಬಂದಿ ವರ್ಗದವರು ಹಾಜರಿದ್ದರು. ನಾಗಪ್ಪ ಹೂಗಾರ್ ಅವರು ಕೂಡ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಭೀಮು ದಳವಾಯಿ, MAHAYUDDHA NEWS, Athani.
ಎಲ್ಲ ಕಾರಣೀಕರ್ತ ನಮ್ಮ ಅಕ್ಕ ಅಂತ ಹೇಳ್ತಾರೆ. ಅಕ್ಕ ಅಂದ್ರೆ ರೂಪಾ ಈಶ್ವರ್ ಬಡಿಗರ್ ಅಂತ ಹೇಳಿ. ಯಾಕಂದ್ರೆ ಮೋನಿಶ್ ನಿಮ್ಗೆ ಗೊತ್ತಿರಲಿ, ತಂದೆ ತಾಯಿ ಇಬ್ಬರು ಇಲ್ಲ. ಆ ತಂದೆ ತಾಯಿ ಇಬ್ಬರು ಸ್ಥಾನದಲ್ಲಿ ಅವ್ರ ಅಕ್ಕ ನಿಂತು ಇಲ್ಲಿವರೆಗೆ ನನ್ನ ದೊಡ್ಡವ್ರು ಮಾಡ್ಯಾರು. ಅದಕ್ಕೆ ನಂಗೆ ಭಾಳ ಹೆಮ್ಮೆ ಏನಪ್ಪಾ ಅಂತಂದ್ರೆ ನಮ್ಮ ಅಕ್ಕನ ದಾರಿಯಲ್ಲಿ ನಾನು ನಡೀತಾ ಇದ್ದೀನಿ ಸರ್. ಇದಕ್ಕೆ ಪ್ರೋತ್ಸಾಹ ನಮ್ಮ ಅಕ್ಕನ ಅಂತ ಹೇಳಿದ್ರು. ಅವರು ಕೂಡ ನಾವು ವೈಯಕ್ತಿಕವಾಗಿ ಒಂದು ಶಾಲೆಯ ಪರವಾಗಿ, ಮುದ್ದು ವಿದ್ಯಾರ್ಥಿಗಳ ಪರವಾಗಿ ಬಹಳಷ್ಟು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈಗ ಹೆಂಗಿರ್ತಾರಂದ್ರ, ಆ, ಅಕ್ಕ ತಂಗಿ ಹೆಂಗಿರ್ತಾರೆ, ನಂಗೆ ಬಂಗಾರ ಮಾಡಿ ಕೊಡ್ತಾರೆ, ಯಾರು ಬೇರೆ ಯಾರು ಕೊಡಬೇಡ ಅನ್ನೋ ಲೆಕ್ಕಕ್ಕೆ ಇರ್ತಾರೆ. ಹೊರಗಡೆ ಸಾಲಿ ಕೊಡಪ್ಪ ಅನ್ನೋ ಮಂದಿ ಕಡಿಮೆ. ಅಂಥದ್ರೊಳಗ ಬಹಳಷ್ಟು ಮುತುವರ್ಜಿಯಿಂದ ಮಾಡಿ ಕೆಲಸ. ಮೋನೇಶ್ ಹೆಂಗಪ್ಪ ಅಂದ್ರೆ hard worker, twenty four hours ಅವ್ನು ಸಾಲಾಕಿಲ್ಲ ಅನಿಸ್ತೈತಿ ದಿನ.
ತಂದು ಪ್ರೊವೈಡ್ ಮಾಡಕತ್ತೀವಿ. ಅದು ಅಷ್ಟು ಸಮಂಜಸ ಆಗಲಿಲ್ಲ. ಕೆಲವು ತೊಗೊಂಡು ಬರೋದಾತು, ಅದು ಕೂಡ ಅಷ್ಟು ಎಫೆಕ್ಟಿವ್ ಆಗಿ ಆಗಲಿಲ್ಲ. ನಮ್ಗೆ ಇನ್ನೂ ಸಮಾಧಾನಕರ ಅನಿಸ್ಲಿಲ್ಲ. ಆದ್ರೆ ನಾವು ಮೊನ್ನೆ ಆ್ಯನ್ಯುವಲ್ ಡೇ ಮಾಡಿದಾಗ ಒಂದು ಸಂತಸದ ಸುದ್ದಿ ಏನಪ್ಪ, ನಮ್ಮ ಮೌನೇಶ, ನಮ್ಮ ಶಾಲೆಯ ವಿದ್ಯಾರ್ಥಿ, ಅವರು ಏನು ಮಾಡಿದರು ಅಂತಂದ್ರೆ, ಇಲ್ರಿ ಸರ್, ನಾವು ಕಮರ್ಷಿಯಲ್ ಆರ್ ಒ ಪ್ಲ್ಯಾಂಟ್ ಒಂದು ಸ್ಯಾಂಕ್ಷನ್ ಮಾಡ್ರಿ, ಕೊಡ್ತೇನೆ ರೀ ನಾನು ಸ್ಕೂಲಿಗೆ. ಹಾಗಾಗಿ ನಾವು ಭಾಳ ಇದು ಅನಿಸ್ತು, ಇದು ಏನು ಅದೇನು ಸಾಧ್ಯ ಆಗೋದಿಲ್ಲ ಅಂತೇಳಿ ಈ ಥರ ಒಂದು ಲೆಕ್ಕದಾಗ ಇದ್ವಿ ನಾವು. ಆದ್ರೆ ನಾವ ಅವ ಅರ್ಜೆಂಟ್ ಮಾಡಿದ, ನಾವ ಸ್ಲೋ ಆದೀವಿ ಅಂತ ಅನಿಸ್ತು ನನಗೆ. ನೆಕ್ಸ್ಟ್ ಡೇನ ಮಷಿನ್ ಬಂದ್ಬಿಡ್ತು ಅವ್ರ ಮನೆಗೆ. ನಾವ ಸ್ಲೋ ಆದ್ವಿ ಆ್ಯಕ್ಚುಲಿ. ಅವ್ನು ತಂದು ಮಷಿನ್ ತಂದು ಒಂದು ವಾರ ಆಗೈತಿ. ನಾವು ಅಲ್ಲಿ ಇದು ಪ್ಲಂಬಿಂಗ್ ಕೆಲಸ ಮಾಡ್ಬೇಕಲ್ಲ, ಇನ್ನು ಅದಕ್ಕೆ ಕೂಡಿಸ್ಬೇಕಾದ್ರೆ ಇದೆಲ್ಲ ಪ್ಲಂಬಿಂಗ್ ಕೆಲಸ ಮಾಡ್ಬೇಕಲ್ಲ, ಆ ಒಂದು ತಡ ಆಯ್ತು ನಮ್ಗೆ, ಲೇಟ್ ಆಯ್ತು ಆ್ಯಕ್ಚುಲಿ. ನಿನ್ನೆ ಏನಾಯಿತು, ನಮ್ಮ ಉಗಾರ್ ಸರ್ ಆಯಿತು, ಕುಂಬಾರ್ ಸರ್ ಆಯಿತು, ಮತ್ತು ನಮ್ಮ ಎಲ್ಲ ಸಿಬ್ಬಂದಿ ಸೇರಿ ಒಟ್ಟಾರೆಯಾಗಿ ಇಡೀ ದಿನ ಕಂಪ್ಲೀಟ್ಲಿ ಅದಕ್ಕೆ ಡೆಡಿಕೇಟ್ ಆಗಿ ಕೊನೆಗೂ ನಾವು ಒಟ್ಟಿದು ಇವತ್ತು ಫಿಟ್ ಮಾಡಿ ಫಿಲ್ಟರ್ ವಾಟರ್ ಅದನ್ನು ಬರುವಂಗೆ ಮಾಡೇನೆ ಮನೆಗೆ ಹೋಗ್ಬೇಕು ಅಂತೇಳಿ ಚಾಲೆಂಜ್ ತೊಗೊಂಡು ನಾವು. ಪಾಪ ಅವ ಪ್ಲಂಬಿಂಗ್ ವರ್ಕ್ನವು ಭಾಳ ನಮ್ಗೆ ಕೋಆಪ್ರೇಷನ್ ಕೋಆಪ್ರೇಷನ್ ಕೊಟ್ಟ. ಹೀಗಾಗಿ ಅದನ್ನು ಸಕ್ಸಸ್ಫುಲಿ ನಿನ್ನೆ ಇನ್ಸ್ಟಾಲ್ ಮಾಡಿದ್ವಿ. ಅದ್ರದ್ದು ಓಪನಿಂಗ್ ಡೇ ಇವತ್ತು. ಹಾಗಾಗಿ ಈ ಜಲ ಅನ್ನೋದು ಒಂದು ಪಂಚಭೂತಗಳಲ್ಲಿ ಒಂದು, ಅದು ಭಾಳ ಇಂಪಾರ್ಟೆಂಟ್ ಇರ್ತಕ್ಕಂಥದ್ದು. ಹೆಂಗೆ ಶಿಕ್ಷಣ ಇದೆಯಲ್ಲ, ಶಿಕ್ಷಣವು ಸಾಕಾರ ಆಗಬೇಕಾದ್ರೆ ಈಗ ಶುದ್ಧ ಕುಡಿಯುವ ನೀರು ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗಿದೆ.